ತಮ್ಮೆಲ್ಲರಿಗೂ ಅರ್ಕೆ ಆಗಿದೆ. ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡೆಲ್ಲ ಹೇಳಿದೆ, ಪತ್ರಿಕೆಗಳಲ್ಲೂ ಕೂಡ ಪ್ರಕಟವಾಗಿದೆ. ಇವಾಗಲೇ ಬೆಳಗ್ಗಿನ ಪೂಜಾ ಕಾರ್ಯಗಳೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ಬೆಳಗಿನ ಜಾವ ವಿಶೇಷ ಪೂಜೆಯನ್ನು ಮಾಡಿ ಪೂಜ್ಯರಿಗೆ ಎಲ್ಲ ಮಂಗಳಾರತಿಯನ್ನು ಮಾಡಿ ಆ ಕಾರ್ಯವೆಲ್ಲವೂ ಮುಗಿದಿದೆ. ಇನ್ನು ಈಗ 11 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುವಂಥದ್ದು. ಈ ಮುಖ್ಯಮಂತ್ರಿಗಳೇನು ಒಂದು ಅರ್ಧ ಮುಕ್ಕಾಲು ಗಂಟೆ ತಡವಾಗಿ ಬರ್ತಾರೆ ಅಂತೇಳಿ ವರದಿ ಬಂದಿದೆ. 12 ಗಂಟೆಯೊಳಗೆ ಬರ್ಬೋದು ಅವರು. ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ, ಗದಗಿನ ತೋಂಟದಾರ್ಯ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ, ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತಿತರ ಬೇರೆ ಮಂತ್ರಿವರ್ಯರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ, ಶಾಸಕರು ಬರ್ತಾ ಇದ್ದಾರೆ. ಅನೇಕ ಮಠಗಳ ಪೂಜ್ಯರೆಲ್ಲರೂ ಕೂಡ ಈಗಾಗಲೇ ಆಗಮಿಸಿರುವಂತಹ ನೀವೆಲ್ಲ ನೋಡಿದ್ದೀರಿ. ಆಗಲೇ ಈಗ ವೇದಿಕೆ ಕಾರ್ಯಕ್ರಮ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ವಿಳಂಬ ಆಗ್ಬೋದು ಅಂತ ಕಾಣಿಸ್ತದೆ. ಯಾಕೆಂದರೆ ಅವರು ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡೋದಿರೋದ್ರಿಂದ ಸ್ವಲ್ಪ ಅವ್ರು ಬರೋವರೆಗೂ ನಾವು ಕಾಯಬೇಕಾಗತ್ತೆ, ಸ್ವಲ್ಪ ಅನಿವಾರ್ಯ ಅದು. ಅವ್ರು ಬಂದ ಮೇಲೆ ಅದು 11:30 ಮೇಲೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಮೊದಲು ಈಗ 8:30ಗೆ ಪೂಜ್ಯರ ಪುತ್ತಲಿ ಒಂದು ಉತ್ಸವ ಇದೆ. ಆ ಉತ್ಸವವನ್ನು 10 ಗಂಟೆ 10:30 ಮುಗಿಸಿ ಆಮೇಲೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಮಧ್ಯಾಹ್ನ ಮೇಲೆ ನಮ್ಮ ಶಾಲಾ ಮಕ್ಕಳಿಂದಲೇ ಈ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಬೇರೆ ಹೊರಗಡೆಯಿಂದ ಕರೆಸಿ ಮಾಡೋದ್ರ ಬದಲು ನಮ್ಮ ಶಾಲೆಗಳಲ್ಲಿರುವ ಮಕ್ಕಳೇ ಅವರು ಮಾಡಿರುವಂತಹ ಆಯ್ಕೆ ಮಾಡಿಕೊಂಡು ಅವರೇ ಎಲ್ಲ ಆಯೋಜಿಸಿ ಅದನ್ನು ಮಧ್ಯಾಹ್ನ ಮೇಲೆ ಪ್ರದರ್ಶನ ಮಾಡುವಂತಹವರಿದ್ದಾರೆ.
ಬೆಳಗಿನ ಯಾವ್ದಾದ್ರು ಪೂಜಾ ಕೈಂಕರ್ಯಗಳು?
ಆಯ್ತಲ್ಲ, ಬೆಳಗ್ಗೆ ಗದ್ದಿಗೆ ಪೂಜೆ ಎಲ್ಲ ಆಯಿತು. ನಮ್ಮ ನಿಷ್ಟಿಂಗ ಪೂಜೆ ಆದಮೇಲೆ ಗದ್ದಿಗೆ ಹೋಗಿ ಅವರ ನಮ್ಮ ಅಷ್ಟೋತ್ತರ ಮತ್ತು ಮಂಗಳಾರತಿ ಎಲ್ಲ ಮಾಡಿ ಪೂಜ್ಯರ ಧ್ಯಾನ ಮಂಟಪದಲ್ಲಿ ಒಂದು 15 ನಿಮಿಷ ನಾವೆಲ್ಲರೂ ಕೂಡ ಧ್ಯಾನವನ್ನು ಮಾಡಿ ಅಲ್ಲಿ ತತ್ವವನ್ನು ಪದಗಳನ್ನು ಆಡಿ ನಂತರ ಈಗೆಲ್ಲ ಮುಗಿದಿರುವಂಥದ್ದು. ಈಗ 8:30 ಮೇಲೆ ಉತ್ಸವ ಪ್ರಾರಂಭ.
ಅಲ್ಲ, ಇವತ್ತು ದಾಸೋಹ ದಿನ ಇವತ್ತಿತ್ತು, ಏಪ್ರಿಲ್ 1.
ನಮಗೆ ದಿವಸ ದಾಸೋಹ ಅದು ಯಾರ ಅದು ಇವತ್ತೇ ಇರಬೇಕು ಮೋಸ್ಟ್ಲಿ.
ಅಲ್ಲ, ಸರ್ಕಾರದಿಂದ ಘೋಷಣೆ ಮಾಡಿದ
ಇವತ್ತು 21ರ ದಿವಸನೇ ಇವತ್ತೇ ದಾಸೋಹ ದಿನ ಅಂತ ಮಾಡಿದ್ದಾರೆ. ಅದ್ರ ಬಗ್ಗೆ ಅಷ್ಟು ಮಾಹಿತಿ ನಮಗೇನಿಲ್ಲ. ಅದು ನಿತ್ಯವೂ ದಾಸೋಹ ಇರೋದ್ರಿಂದ ಅದು ಸರ್ಕಾರದವರು ಘೋಷಣೆ ಮಾಡಿದ್ದಾರೆ, ಅದು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ.
ಇದು ಶ್ರೀರಾಮ ಮಂದಿರ ಅಯೋಧ್ಯೆ ನಾಳೆ ಉದ್ಘಾಟನೆ.
ತುಂಬ ಸಂತೋಷ, ಶುಭ ಕೊಡ್ತಾ ಇದ್ದೀವಿ.
ಮಠದಲ್ಲಿ ಏನಾದರೂ ವಿಶೇಷವಾಗಿ?
ಇಲ್ಲ ಮೇಡಮ್, ಅಲ್ಲಿ ನಮ್ಮದೇ ಕಾರ್ಯಕ್ರಮ ಇದೆಯಲ್ಲ ಇನ್ನೇನೆ.